ಪಪ್ಪಿ ಮತ್ತು ಗುಲಾಬಿ ತೋಟ. ಬೆಂಗಳೂರು ನಗರದ ದೊಡ್ಡ ಅರಮನೆಯಲ್ಲೊಂದು ಪುಟ್ಟ ನಾಯಿ ಪಪ್ಪಿ ತನ್ನ ಮಾಲೀಕರ ಜೊತೆಗೆ ಜೀವನವನ್ನು ನಡೆಸುತ್ತಿತ್ತು. ಆದರೆ ಪಪ್ಪಿಗೆಲ್ಲ ಅದರ ಮಾಲೀಕರು ಉದ್ಯೋಗದ ಕಾರಣದಿಂದ ದಿನವೆಲ್ಲ ಹೊರಗೆ ಹೋಗುತ್ತಿದ್ದ ಕಾರಣ ಪಪ್ಪಿ ದಿನವಿಡೀ ಅರಮನೆಯಲ್ಲಿ ಒಂಟಿಯಾಗಿಯೇ ಇರುತ್ತಿತ್ತು. ಆಟ ಆಡಲು, ಸಮಯ ಕಳೆಯಲು ಪಪ್ಪಿಯ ಜೊತೆ ಯಾರೂ ಸಹ ಇರುತ್ತಿರಲಿಲ್ಲ. ದಿನಗಳು ಹೀಗೆ ಕಳೆಯುತ್ತಿದ್ದವು. ಒಂದು ದಿನ ಪಪ್ಪಿ ತನ್ನ ಒಂಟಿತನವನ್ನು ತಾಳಲಾರದೆ ಅರಮನೆಯಿಂದ ಹೊರಗೆ ಬಂತು. ಅಲ್ಲಿಂದ ನಡೆದಾಡುತ್ತಾ ನಗರದ ಬೀದಿಗಳಲ್ಲಿ ತಿರುಗಾಡಲು ಆರಂಭಿಸಿತು. ಆದರೆ ನಗರ ಪಪ್ಪಿ ಅಂದುಕೊಂಡಂತೆ ಸುಲಭವಾಗಿರಲಿಲ್ಲ. ವಾಹನಗಳ ಸದ್ದು, ಅನಾಮಿಕ ಮುಖಗಳು, ಆಹಾರಕ್ಕಾಗಿ ಅಲೆದಾಟ, ಈ ಎಲ್ಲ ಸಮಸ್ಯೆಗಳು ಪಪ್ಪಿಯನ್ನು ಕೆಂಗೆಡಿಸಿದವು. ಒಂದು ಬಾರಿ ಪಪ್ಪಿ ಊಟ ಸಿಗದೆ ಕೊಳಕು ಆಹಾರ ತಿಂದಾಗ ಅದು ಅಸ್ವಸ್ಥಗೊಂಡಿತು. ಮತ್ತೊಮ್ಮೆ ಅದನ್ನು ಕೆಲವು ಕಳ್ಳರು, ರೌಡಿಗಳು ಕದಿಯಲು ಯತ್ನಿಸಿದರು. ಪಪ್ಪಿ ಭಯಗೊಂಡು ಅಳುತ್ತಿತ್ತು, ಅಳುತ್ತಾನೇ ಇರುತ್ತಿತ್ತು. ಪಪ್ಪಿಗೆ ಹಿಂತಿರುಗಿ ಅರಮನೆಗೆ ಹೋಗಲು ದಾರಿ ಕೂಡ ತಿಳಿಯದೆ ಪೆಚ್ಚಾಗಿ ಗಾಬರಿಗೊಂಡಿತು. ಅದರ ಬದುಕು ತುಂಬಾನೇ ಕಷ್ಟಕರವಾಗಿ ಸಾಗುತ್ತಿತ್ತು. ಆಗ ಅದು ಒಂದು ಸುಂದರವಾದ ಗುಲಾಬಿ ತೋಟದ ಬಳಿ ತಲುಪಿತು. ಅಲ್ಲಿನ ಭದ್ರತಾ ಸಿಬ್ಬಂದಿ ರಮೇಶ್ ಪಪ್ಪಿಯನ್ನು ನೋಡಿ ಅದಕ್ಕೆ ಊಟ ಕೊಟ್ಟು ಅದರ ಸಮಸ್ಯೆಯ ಕುರಿತು ವಿಚಾರಿಸಿದ. ಪಪ್ಪಿಗೆ ಗುಲಾಬಿ ತೋಟವನ್ನು ನೋಡಿಕೊಳ್ಳುವ ವಾಚ್ಮನ್ ಕೆಲಸ ನೀಡಿದ. ರಮೇಶನೊಂದಿಗೆ ದಿನವಿಡೀ ತೋಟದಲ್ಲಿ ಪಪ್ಪಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿತ್ತು. ಗುಲಾಬಿ ತೋಟದ ಕಾವಲು ಕಾಯುತ್ತಿತ್ತು. ಅದಕ್ಕಾಗಿ ರಮೇಶ್ ಪಪ್ಪಿಗೆ ತಿನ್ನಲು ಆಹಾರ ಮತ್ತು ಒಂದಿಷ್ಟು ಸಂಬಳ ಕೊಟ್ಟನು. ಅದು ಪ್ರೀತಿಯಿಂದ ಕೆಲಸ ಮಾಡುತ್ತಿತ್ತು. ರಮೇಶನು ಕೂಡ ಪಪ್ಪಿಯನ್ನು ಪ್ರೀತಿಯಿಂದ ಗಮನವಿತ್ತನು. ಪಪ್ಪಿ ದಿನದಿಂದ ದಿನಕ್ಕೆ ಉತ್ತಮವಾಗಿ ಕೆಲಸ ಮಾಡುತ್ತಾ ಹೋಯಿತು. ರಮೇಶ್ ಅದರ ಪರಿಶ್ರಮವನ್ನು ಮೆಚ್ಚಿದನು. ಗುಲಾಬಿ ಹೂವಿನ ತೋಟಕ್ಕೆ ಬರುವ ಎಲ್ಲರೊಡನೆ ಪಪ್ಪಿ ಖುಷಿ ಖುಷಿಯಿಂದ ಕಾಲ ಕಳೆಯಿತು. ಕೆಲವು ತಿಂಗಳ ನಂತರ ಪಪ್ಪಿಗೆ ಬಂದ ಹಣವನ್ನು ಸಂಗ್ರಹಿಸಿ ಅದು ಒಂದು ಸಣ್ಣ ಮನೆ ಕೊಂಡಿತು. ಈಗ ವಾಚ್ಮನ್ ಪಪ್ಪಿ ಗುಲಾಬಿ ತೋಟದಲ್ಲಿ ಸ್ವಂತ ಮನೆ ಹೊಂದಿದೆ. ಅಲ್ಲಿಯೇ ಸುಖವಾಗಿ ಜೀವನವನ್ನು ನಡೆಸುತ್ತಿದೆ. ಗುಲಾಬಿ ತೋಟದಲ್ಲಿ ಪಪ್ಪಿ ಎಲ್ಲರೊಡನೆ ಖುಷಿಯಿಂದ ಕಾಲ ಕಳೆಯುತ್ತಾ ತನ್ನ ಹೊಸ ಜೀವನವನ್ನು ಪ್ರಾರಂಭಿಸಿತು. ಸಂತೋಷದ ಬದುಕ ಬಯಸುವ ಪಪ್ಪಿ ತನ್ನ ಛಲ ಬಿಡದೆ ಕೊನೆಗೂ ತನ್ನ ಗುರಿ ಸಾಧಿಸಿತು. ಪಪ್ಪಿ ತನ್ನ ಪ್ರಯತ್ನ ಸಂಕಷ್ಟಗಳನ್ನು ಗೆದ್ದು ಉತ್ತಮ ಜೀವನವನ್ನು ಸಾಧಿಸಿತು. ಪರಿಶ್ರಮ ಮತ್ತು ನಂಬಿಕೆ ನಮ್ಮ ಬದುಕನ್ನು ಉತ್ತಮಗೊಳಿಸುತ್ತವೆ. ಸಾಧ್ಯವಾದಷ್ಟು ನಮ್ಮನ್ನು ಪ್ರೀತಿಸುವವರನ್ನು ನಾವು ಕೂಡ ಪ್ರಾಮಾಣಿಕವಾಗಿ ಪ್ರೀತಿಸೋಣ. ಒಂದಿಷ್ಟು ಸಮಯವನ್ನು ಅವರಿಗಾಗಿ ಮೀಸಲಿಡೋಣ. ಪ್ರೀತಿಯೇ ಜೀವನ, ಭರವಸೆಯೇ ಬದುಕು. Thanks for watching. Like, share and subscribe.